ನಮಸ್ಕಾರ ಸ್ನೇಹಿತರೆ, ಅಜ್ಜಿಗೆ ಕಣ್ಣಿಲ್ಲ ಅಂತ ಹೇಳಿದ್ವಲ್ಲ, ಅಜ್ಜಿಗೆ ಚಾಪೆ ಕೊಟ್ಟಿದ್ವಿ. ಆದರೆ ಏನಕ್ಕೆ ಚಳಿಗಾಲ ಇದೆ, ಸ್ವಲ್ಪ ಒಂದು ಬೆಡ್ಶೀಟು, ಒಂದು ದಿಂಬು, ಒಂದು ದಿಂಬು, ಒಂದು ಬೆಡ್ಶೀಟು, ಒಂದು ಹಾಸಿಗೆ ಎಲ್ಲ ಕೊಡೋಣ ಅಂತ ಹಂಗೆ ಹಾಸಿಗೆ ಅಂಗಡಿಗೆ ಹೋದ್ವಿ. ಹಾಸಿಗೆ ಎಲ್ಲ ತೊಗೊಂಡ್ವಿ. ಆಮೇಲೆ ಅಲ್ಲಿಂದ ಒಂದು ಬೇಕ್ರಿಗೆ ಹೋದ್ವಿ. ಅಲ್ಲಿಂದ ಅಲ್ಲಿ ಅಜ್ಜಿಗೆ ಬ್ರೆಡ್ಡು, ಬಿಸ್ಕತ್ತು, ಅವ್ರಿಗೆ ಅಲ್ಲಿಲ್ಲ, ಅವ್ರೇನು ತಿಂತಾರೋ ಅದನ್ನು ಚಾಯ್ಸ್ ಮಾಡ್ಕೊಂಡು ತೊಗೊಂಡ್ವಿ. ಅಲ್ಲಿಂದ ಅಜ್ಜಿ ಮನೆಗೆ ಬಂದ್ವಿ. ಪಾಪ ತುಂಬ ಬೇಜಾರಾಯಿತು. ಅಜ್ಜಿ ಮನೆಯೆಲ್ಲ ನೋಡಿದ್ವಿ. ಒಬ್ಬರೇ ಇದ್ದರು, ಏನು ಏನು ಅಂದರು. ಅದಕ್ಕೆ ಅಜ್ಜಿ ಹಾಸಿಗೆ ತಂದಿದ್ದೀವಿ, ಬಿಡಿ ನಾವೇ ಗುಡಿಸ್ಬಿಟ್ಟು ಎಲ್ಲ ಹಾಸ್ತೀವಿ, ಕ್ಲೀನ್ ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ. ಬೇಡ ಬೇಡ ಹಾಸಿಗೆ ಅಂದರು. ಏನಕ್ಕೆ ಅಂದರೆ ಅವ್ರಿಗೆ ನೆಲದಲ್ಲೇ ತವಿತಾರಲ್ಲ ಫ್ರೆಂಡ್ಸ್, ಅವ್ರಿಗೆ ಹಾಸಿಗೆಯಿಂದ ಇಳ್ದು ಹೋಗೋಕ್ಕಾಗಲ್ಲ. ಯಾಕೆಂದರೆ ಮನೆ ಒಳಗಡೆನೇ ಎಲ್ಲ ಗಲೀಜು ಮಾಡ್ಕೋತಾರೆ. ಎಲ್ಲಿ ನಡು ಇಲ್ಲ, ಕಣ್ಣಿಲ್ಲ, ಎಲ್ಲಿ ಹೋಗಿ ಏನೂ ಅವ್ರಿಗೆ ಮಾಡ್ಕೊಳಕ್ಕಾಗಲ್ಲ. ಒಳಗಡೆನೇ ಎಲ್ಲ ಮಾಡಿಕೊಂಡು ಮನೆ ತುಂಬ ವಾಸನೆ ಬರ್ಸ್ಕೊಬಿಟ್ಟವ್ರೆ. ಅವ್ರಿಗೇನು ಅಂತಲೂ ಗೊತ್ತಾಗಲ್ಲ, ಯಾರು ಏನು ಕೊಟ್ಟವ್ರೆ ಅಂತಲೂ ಗೊತ್ತಾಗಲ್ಲ, ಅಕ್ಕಪಕ್ಕದವ್ರು ಏನು ಕೊಟ್ಟವ್ರೆ ಅನ್ನೋದು ಗೊತ್ತಾಗಲ್ಲ. ಆ ಥರ ಅವರು ಬೇಡ ಬೇಡ, ನಾನು ನೆಲದಲ್ಲಿ ಇಳಿದ್ಬಿಟ್ಟು ಹೋಗೋಕ್ಕಾಗಲ್ಲ, ಈ ಥರ ತೆವಿತ ತೆವಿಯೋದವರು ಇದರಲ್ಲಿ ತೆವೆದು ತೆವೆದು ಏನಾಗಿದೆ, ಇನ್ನು ಫುಲ್ಲು ಗಾಯಗಳಾಗಿದೆ ಫ್ರೆಂಡ್ಸ್. ಏನಂದರೆ ಎಲ್ಲ ಗಾಯ ಆಗಿ ಆ ನಡು ಎಲ್ಲ ತೂತಾಗ್ಬಿಟ್ಟಿದೆ. ನೋಡೋಕ್ಕೆ ಅಸಾಧ್ಯ. ಆ ಆ ಥರ ಯಾವ ಶತ್ರುಗೂ ಬೇಡ ಕಣಪ್ಪ ಈ ಥರ ನೋವು ದುಃಖ ಅಂತ ತುಂಬ ಬೇಜಾರಾಗುತ್ತೆ. ನಡು ಎಲ್ಲ ಫುಲ್ಲು ತೂತು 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 ತೂತಾಗ್ಬಿಟ್ಟಿದೆ. ನನ್ನ ನಾನು ಹೇಳೋದು ಒಂದೇ, ವಿಡಿಯೋ ಮಾಡಿರೋ ಉದ್ದೇಶ ಏನಂದರೆ, ಯಾರಾದರೂ ಅನಾಥಾಶ್ರಮದವ್ರಿದ್ದರೆ ಬನ್ನಿ, ನಿಮ್ಗೇನು ಬೇಕು ನಾವು ಸಪೋರ್ಟ್ ಮಾಡಿ ಅವ್ರನ್ನ ಕಳಿಸ್ಕೊಡೋ ಜವಾಬ್ದಾರಿ ನಮ್ಮದು ಅಂತ. ನೀವು ಯಾರಾದರೂ ನೋಡ್ತಾ ಇರೋರು, ನಿಮಗೂ ಯಾರಾದರೂ ಅನಾಥಾಶ್ರಮದವ್ರು ಗೊತ್ತಿದ್ದರೆ ಹೇಳಿ. ಅವ್ರಿಗೆ ಯಾರೂ ಇಲ್ಲ, ಮಕ್ಕಳು ಯಾರೂ ಇಲ್ಲ, ಅವ್ರ ನೆಂಟರಿಷ್ಟ್ರು ಯಾರೂ ಇಲ್ಲ, ಒಬ್ಬರೇ ಇರೋದು ಮನೆ ಒಳಗಡೆ. ಮನೆ ಹೆಂಗಿದೆ ಅಂದರೆ ಮಳೆ ಬಂದರೂ ಸುರಿಯುತ್ತೆ, ಬಿಸಿಲಿದ್ರೂ ಸುಡುತ್ತೆ. ಆ ಥರ ಒಂದು ಬೆಡ್ಶೀಟ್ ಇರಲಿಲ್ಲ, ಏನೂ ಇರಲಿಲ್ಲ. ಆಮೇಲೆ ನಾವೇ ತೊಗೊಂಡೋಗಿ ಬೆಡ್ಶೀಟಾದರೂ ತೊಗೊಳ್ಳಿ ಅಂತ ಕೊಟ್ವಿ. ಆಮೇಲೆ ಹಾಸಿಗೆ ಬೆಡ್ಶೀಟು ಎಲ್ಲ ಕೊಟ್ಬಿಟ್ಟು ಎಲ್ಲ ಹಾಸ್ ಹಾಸಿದ್ವಿ. ಅದಕ್ಕೆ ಅಜ್ಜಿ ಬೇಡ ಕಣವ್ವ ಬೇಡ, ಇರೋದು ನಾಲ್ಕು ದಿನ, ಏನಕ್ಕೆ ನಾವಿವ ನಾಲ್ಕು ದಿನ ನೆಮ್ಮದಿಯಾಗಿ ಕಣ್ಣು ಮುಚ್ತೀವಿ ಅಂತ ಹೇಳ್ತಾರೆ. ಆಮೇಲೆ ಅವರು ಬಂದ ತಕ್ಷಣ ರಾಂಗ್ ಮಾಡ್ತಾರೆ ಯಾರು ಬಂದ್ರೂ. ಅಂದರೆ ಅವ್ರಿಗೆ ಭಯ, ಏನು ಮಾಡ್ತಾರೋ, ಎಲ್ಲಿ ಕರ್ಕೊಂಡು ಹೋಗ್ತಾರೋ, ಆ ಥರ ಅನುಭವಗಳಾಗಿರುತ್ತೆ. ಒಂಟಿ ಅಜ್ಜಿ ಅಂದರೆ ಕಳ್ಳರು ಏನಾದರೂ ಇಟ್ಟಿರ್ತಾರೆ ಅಂತ ಒಳಗಡೆ ಹೋಗೋದು, ಆ ಥರ ಮಾಡ್ತಾರೆ.
ಕುಡುಕರು ಯಾರಾದ್ರೂ. ಅದಕ್ಕೋಸ್ಕರ ಅವ್ರಿಗೆ ಭಯ, ತುಂಬ ಭಯ. ಅದಕ್ಕೋಸ್ಕರ ಯಾರೇ ಬಂದರೂ ಅವರು ಸಡನ್ನಾಗಿ ಹೋಗೋಕೆ ಒಪ್ಕೊಳ್ಳಲ್ಲ. ಆದರೆ ಒಂದು ಫೋರ್ಸ್ ಮಾಡಿ ಒಂದು ನಾಲ್ಕು ದಿನ ಕರ್ಕೊಂಡೋದ್ರೆ ಒಂದು ಐದನೇ ದಿನಕ್ಕೆ ಸರಿ ಹೋಗ್ತಾರೆ. ಅವ್ರಿಗೆ ಆ ಮನೆ ಮೇಲೆ ಅಟ್ಯಾಚ್ ತುಂಬ ಬೆಳೆದ್ಬಿಟ್ಟಿದೆಯಲ್ಲ, ಇದೇ ನನ್ನ ಸ್ಥಾನ, ಇದೇ ನನ್ನ ಮನೆ ಅನ್ನೋ ಭಾವನೆಯಲ್ಲಿ ಅವ್ರು ಇರ್ತಾರೆ. ಸ್ನೇಹಿತರೆ, ನಿಮಗೆ ಒಂದು ಒಳ್ಳೇದು ಮಾಡಬೇಕು ಅಂತ ಅನಿಸಿದ್ರೆ ದಯವಿಟ್ಟು ಯಾರಾದರೂ ಅನಾಥಾಶ್ರಮದವ್ರಿದ್ದರೆ ಒಂದು ಕಮೆಂಟ್ ಹಾಕಿ, ಇಲ್ಲ ಫೋನ್ ನಂಬರ್ ಹಾಕಿ. ನಾನೇ ಫೋನ್ ಮಾಡ್ತೀನಿ. ನಾನೇ ಏನು ಕಳಿಸ್ಕೊಡೋಕ್ಕೆ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನಾನೇ ನಿಂತು, ನಾನೇ ಸಪೋರ್ಟ್ ಮಾಡಿ ನಾನೇ ಕಳಿಸ್ತೀನಿ. ನಿಮಗೂ ಒಂದು ಒಳ್ಳೆಯದಾಗುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಯಾವ ಶತ್ರುಗೂ ಬೇಡ ಅನ್ಸ ಅನ್ಸೋಷ್ಟು ಇದು. ಆ ಮನೆ ಒಳಗಡೆ ಹೋದರೆ ತುಂಬ ವಾಸನೆ, ಎಲ್ಲ ಅಲ್ಲೇ ಮಾಡ್ಕೋತಾರೆ. ಅವ್ರಿಗೆ ಅಂದರೆ ಹೋಗೋಕ್ಕಾಗಲ್ಲ, ನಡಿಯೋಕ್ಕಾಗಲ್ಲ, ಕಣ್ಣು ಕಾಣಕ್ಕೆ ಕಣ್ಣು ಕಾಣಲ್ಲ. ವಾರಕ್ಕೆ ಎರಡು ಮೊಟ್ಟೆ ತಂದು ಕೊಟ್ಟರೆ ಸಾಕು ಅವ್ರಿಗೆ ಅಂತಾರೆ, ಇನ್ನೇನು ತಿನ್ನಲ್ಲ. ಅಂದರೆ ನಾನ್ ವೆಜ್ ತುಂಬ ತಿಂತಾಯಿದ್ರು, ಇವಾಗ ಅಲ್ಲೆಲ್ಲ ಇಲ್ಲ, ಏನೂ ಗೊತ್ತೂ ಆಗಲ್ಲ ಅವ್ರಿಗೆ. ಎರಡು ಮೊಟ್ಟೆ ತಗೊಂಡೋಗಿ ಕೊಡ್ತೀನಿ. ಆಮೇಲೆ ಅಕ್ಕಪಕ್ಕದವ್ರಿಗೂ ಹೇಳಿದ್ದೀವಿ, ಈ ಥರ ಕಾಫಿ ಟೀ ಎಲ್ಲ ಕೊಡಿ, ನಮ್ಮ ಕೈಲಾಗಿದ್ದ ಸಹಾಯ ನಾವು ಮಾಡ್ತೀವಿ, ನಿಮಗೇನಾದರೂ ಬೇಕಾದರೆ ಹೇಳಿ, ಅಜ್ಜಿಗೇನಾದರೂ ಸಹಾಯ ಬೇಕಾದ್ರೆ ನಮಗೆ ಫೋನ್ ಮಾಡಿ ಅಂತ ಫೋನ್ ನಂಬರೆಲ್ಲ ಕೊಟ್ಬಿಟ್ಟು ಬಂದೆ. ನೀವು ಆದಷ್ಟು ಯಾರಾದರೂ ಅನಾಥಾಶ್ರಮದ ನಿಮ್ಮ ಕಾಲಾದರೂ ಮುಗಿತೀನಿ, ಬಂದು ಕರ್ಕೊಂಡೋಗಿ ದಯವಿಟ್ಟು.